ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to ಕನ್ನಡತಿ ಶಿಲ್ಪಾ YouTube channel. So ಇವತ್ತಿನ ಈ ತರಗತಿಯಲ್ಲಿ GPSTRಗೆ ಸಂಬಂಧಪಟ್ಟಂತೆ ಸಿಲೆಬಸ್ ಹಾಗೂ ಆಥರ್ ಬುಕ್ಸ್ಗಳನ್ನು ನೋಡ್ತಾ ಹೋಗೋಣ. ಸೊ ಹೌದು ಫ್ರೆಂಡ್ಸ್, ಈ ಒಂದು ತರಗತಿಯಲ್ಲಿ ಸಂಪೂರ್ಣ GPSTR ಪರೀಕ್ಷೆಯ ಪಠ್ಯಕ್ರಮ ಅಂದರೆ ಸಿಲೆಬಸ್ ಅನ್ನ ನೋಡ್ತಾ ಹೋಗೋಣ. ಹಾಗೆ ಸಿಲೆಬಸ್ಗೆ ಸಂಬಂಧಪಟ್ಟಂತಹ ಬೆಸ್ಟ್ ಬುಕ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ. ಅದೇ ರೀತಿ TETಗೆ ಸಂಬಂಧಪಟ್ಟಂತೆ ಆಲ್ರೆಡಿ ನಾನು ಸಿಲೆಬಸ್ ಅನ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರೆಲ್ಲ ಇನ್ನೂ TET eligible ಆಗಿಲ್ಲೋ, ಇನ್ನೇನು TET ಕಾಲ್ ಆಗ್ತಾ ಇದೆ. ಸೊ TETಗೆ ಸಂಬಂಧಪಟ್ಟಂತೆ ಆಲ್ರೆಡಿ ನಾನು ಸಿಲೆಬಸ್ ಅನ್ನ ಹಾಗೂ ಬುಕ್ಸ್ಗಳನ್ನ ಯಾವುದು ಓದಬೇಕು ಹಾಗೂ 120ಕ್ಕೂ ಹೆಚ್ಚು ಅಂಕಗಳನ್ನು TETಯಲ್ಲಿ ಹೇಗೆ ಗಳಿಸಬೇಕು ಅನ್ನೋದನ್ನ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದರ ಜೊತೆಗೆ HSTRಗೆ ಸಂಬಂಧಪಟ್ಟಂತಹ ಸಂಪೂರ್ಣ ಸಿಲೆಬಸ್ ಅನ್ನ ಕೂಡ ಒಂದು ವಿಡಿಯೋ ಮಾಡಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ಆ ವಿಡಿಯೋಸ್ಗಳನ್ನ ನೋಡಿಲ್ಲೋ, ಸೊ ಈ ವಿಡಿಯೋ ಕೆಳಗೆ ಬರುವಂತಹ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಆ ವಿಡಿಯೋ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೀನಿ. ಈ ವಿಡಿಯೋ ನೋಡಿದ ಕೂಡಲೇ ಆ ಎರಡೂ ವಿಡಿಯೋಸ್ಗಳನ್ನ ನೋಡ್ತಾ ಹೋಗಿ. ಹಾಗೆ ಫ್ರೆಂಡ್ಸ್, ಸಿಲೆಬಸ್ಸು ಈ ಒಂದು ಪರೀಕ್ಷೆಗಳಿಗೆ ಎಷ್ಟು ಮ್ಯಾಟರ್ ಆಗುತ್ತೆ ಅನ್ನೋದು ಪ್ರಶ್ನೆ ಇದೆ. ಸೊ ಖಂಡಿತ ಹೌದು, ಯಾವುದೇ ಒಂದು ಮನೇನ ನಾವು ಕಟ್ಟಬೇಕು ಅಂದ್ರೆ ತಳಪಾಯ ಹೇಗೆ ಮುಖ್ಯನೋ ಅದೇ ರೀತಿ ಯಾವುದೇ ಒಂದು ಪರೀಕ್ಷೆ ಇರಲಿ, ಆ ಒಂದು ಪರೀಕ್ಷೆಗೆ ನಾವು ಪ್ರಿಪೇರ್ ಆಗ್ತಾ ಇದ್ದೀವಿ ಅಂದ್ರೆ ಸಿಲೆಬಸ್ ಮೋಸ್ಟ್ ಇಂಪಾರ್ಟೆಂಟ್ ಪಾರ್ಟ್ ಅನ್ನ ಒದಗಿಸುತ್ತೆ ಅಂತಲೇ ಹೇಳ್ಬೋದು. ಸೊ ಒಂದು ಕಟ್ಟಡಕ್ಕೆ ಹೇಗೆ ತಳಪಾಯ ಮುಖ್ಯನೋ, ಯಾವುದೇ ಒಂದು ಪರೀಕ್ಷೆಯ ತಯಾರಿ ನಡೆಸಬೇಕು ಅಂದ್ರೆ ಸಿಲೆಬಸ್ ಖಂಡಿತ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸಿಲೆಬಸ್ ಅನ್ನ ಮುಂದಿಟ್ಕೊಂಡು ಓದಿದ್ದೇ ಆದ್ರೆ ಖಂಡಿತ ಸಕ್ಸಸ್ಸು ನಮ್ಮ ಕೈಯಲ್ಲಿದ್ದಂತೆ. ಹಾಗಾಗಿ ಇವತ್ತಿನ ಈ ತರಗತಿಯಲ್ಲಿ GPSTRಗೆ ಸಂಬಂಧಪಟ್ಟಂತೆ ಸಿಲೆಬಸ್ ಅನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಪೇಪರ್ಗಳು ಎಷ್ಟು ಬರಿಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕಾಗತ್ತೆ. ಸೊ GPSTRಗೆ ಸಂಬಂಧಪಟ್ಟಂತೆ ನೀವು ಸಮಾಜ ವಿಜ್ಞಾನ ಶಿಕ್ಷಕರಾಗಬೇಕು ಅಂದರೆ 3 ಪತ್ರಿಕೆಗಳನ್ನು ಅಟೆಂಡ್ ಆಗಬೇಕಾಗುತ್ತೆ. ಸೊ ಹೌದು ಫ್ರೆಂಡ್ಸ್, ಪೇಪರ್ 1 ಜನರಲ್ ನಾಲೆಜ್ಗೆ ಸಂಬಂಧಪಟ್ಟಂತೆ ಬಹು ಆಯ್ಕೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಒಳಗೊಂಡಿರುವಂತಹ ಜನರಲ್ ನಾಲೆಜ್ ಪೇಪರ್ 1 ಅನ್ನ ನೀವು ಅಟೆಂಡ್ ಮಾಡಬೇಕಾಗುತ್ತೆ. ಸೊ ಈ ಒಂದು ಪತ್ರಿಕೆ ಎಲ್ಲಾ ವಿಭಾಗದ ಅಂದ್ರೆ ಎಲ್ಲಾ ವಿಭಾಗದ ಶಿಕ್ಷಕರಾಗುವಂಥವ್ರು ಅಂದ್ರೆ ಸೈನ್ಸ್ ಟೀಚರ್ಸ್ ಆಗಿರ್ಬೋದು, ಮ್ಯಾಥ್ಸ್ ಟೀಚರ್ಸ್ ಆಗಿರ್ಬೋದು, ಇಂಗ್ಲಿಷ್ ಟೀಚರ್ಸ್ ಆಗಿರ್ಬೋದು, ಹಾಗೂ ಕನ್ನಡ ಟೀಚರ್ಸ್ ಆಗಿರ್ಬೋದು, ಹಾಗೂ ಸೋಷಿಯಲ್ ಸೈನ್ಸ್ ಟೀಚರ್ಸ್ ಆಗಿರ್ಬೋದು. ಸೊ ಈ ಎಲ್ಲ ವಿಭಾಗದ ಶಿಕ್ಷಕರು ಈ ಪೇಪರ್ 1 ಅನ್ನ ಎಲ್ಲರೂ ಅಟೆಂಡ್ ಮಾಡಬೇಕಾಗುತ್ತೆ. ಸೊ ಇದು ಮಸ್ಟ್ ಅಂಡ್ should ಆಗಿರುತ್ತದೆ. ಸೊ ಈ ಪೇಪರ್ 2 ಆಯಾ ವಿಭಾಗದ ಶಿಕ್ಷಕರು ಬರಿಬೇಕಾಗುತ್ತೆ. ಇಂಗ್ಲಿಷ್ ಶಿಕ್ಷಕರಾಗುವಂತವ್ರು ಇಂಗ್ಲಿಷ್ ಭಾಷೆಗೆ ಸಂಬಂಧಪಟ್ಟಂತೆ ಪೇಪರ್ ಅನ್ನ ಬರಿಬೇಕಾಗುತ್ತೆ. ಹಾಗೂ ಗಣಿತ, ವಿಜ್ಞಾನ ಹಾಗೂ ಸಮಾಜ ವಿಜ್ಞಾನದ ಶಿಕ್ಷಕರು ಆ ವಿಭಾಗಕ್ಕೆ ಸಂಬಂಧಪಟ್ಟಂತಹ ಆಯಾ ವಿಷಯದ ಮೇಲೆ ಈ ಒಂದು ಪೇಪರ್ 2 ಪತ್ರಿಕೆಯನ್ನ ಬರೆಯಬೇಕಾಗುತ್ತದೆ. ಇನ್ನು ಪೇಪರ್ 3 ಇದು ಯಾರು ಬರಿಬೇಕು ಅಂದ್ರೆ ಸಮಾಜ ವಿಜ್ಞಾನ ಶಿಕ್ಷಕರಾಗುವಂಥವ್ರು ಈ ಪೇಪರ್ 3 ಅನ್ನ ಕಡ್ಡಾಯವಾಗಿ ಬರಿಬೇಕಾಗುತ್ತೆ ಹಾಗೂ ಕಡ್ಡಾಯವಾಗಿ 60 ಅಂಕಗಳನ್ನ ಪೇಪರ್ 3 ನಲ್ಲಿ ಈ ಒಂದು 60 ಅಂಕಗಳನ್ನ ಕಡ್ಡಾಯವಾಗಿ ಗಳಿಸಬೇಕಾಗುತ್ತದೆ. ಸೊ ಇದೊಂದು ವಿವರಣಾತ್ಮಕವಾದಂತಹ ಪರೀಕ್ಷೆ ಇರುತ್ತೆ. ಇದೊಂದು ಕನ್ನಡ ಪತ್ರಿಕೆಯಾಗಿದ್ದು ವಿವರಣಾತ್ಮಕ ಪರೀಕ್ಷೆಯನ್ನ ಒಳಗೊಂಡಿರುತ್ತದೆ. ಇನ್ನು ವಿಜ್ಞಾನ ಶಿಕ್ಷಕರು, ಗಣಿತ ಶಿಕ್ಷಕರು, ಇಂಗ್ಲಿಷ್ ಶಿಕ್ಷಕರು ಆಗುವಂತಹ ಅಭ್ಯರ್ಥಿಗಳು ಕೇವಲ 2 ಪತ್ರಿಕೆಗಳನ್ನ ಬರಿಬೇಕಾಗುತ್ತೆ. ಮೊದಲನೇದು ಜನರಲ್ ನಾಲೆಜ್ ಪೇಪರ್ 1 ಹಾಗೂ ಎರಡನೇದು ಆಯಾ ವಿಷಯಕ್ಕೆ ಸಂಬಂಧಪಟ್ಟಂತಹ ಪೇಪರ್ 2 ಅನ್ನ ಐಚ್ಛಿಕ ವಿಷಯ ಯಾವ್ದು ತಗೊಂಡಿರ್ತೀರಲ್ಲ ನೀವು ಆ ಒಂದು ವಿಭಾಗದ ಶಿಕ್ಷಕರಾಗುವಂಥವ್ರು ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಪೇಪರ್ 2 ಅನ್ನ ಬರಿಬೇಕಾಗುತ್ತೆ. ಈಗ ನಾನು ನಿಮಗೆ ಹೇಳುವಂತಹ ಸಿಲೆಬಸ್ ಪೇಪರ್ 1ಗೆ ಸಂಬಂಧಪಟ್ಟಂತಹ ಸಿಲೆಬಸ್ ಅನ್ನ ಹೇಳ್ತಾ ಹೋಗ್ತೀನಿ. ಸೊ ಇದು ಎಲ್ಲಾ ವಿಭಾಗದ ಶಿಕ್ಷಕರಾಗುವಂಥವ್ರಿಗೆ ಯೂಸ್ಫುಲ್ ಆಗೋದ್ರಿಂದ ಈ ಪೇಪರ್ 1ಗೆ ಸಂಬಂಧಪಟ್ಟಂತಹ ಸಿಲೆಬಸ್ ಅನ್ನ ಹೇಳ್ತಾ ಹೋಗ್ತೀನಿ. ಸೊ ಈ ಪೇಪರ್ 1 ನಲ್ಲಿ ಬರುವಂತಹ ವಿಷಯಗಳು ಯಾವುವು ಅಂದ್ರೆ ಮೊದಲನೇದಾಗಿ ಕನ್ನಡ. ಸೊ ಸಾಮಾನ್ಯ ಕನ್ನಡ ಎಷ್ಟು ಅಂಕಗಳು ಅಂದ್ರೆ 25 ಅಂಕಗಳಿಗೆ ಸಂಬಂಧಪಟ್ಟಂತೆ ಈ GPSTR ಪರೀಕ್ಷೆಯನ್ನ ನೀವು ಅಟೆಂಡ್ ಮಾಡಬೇಕಾಗುತ್ತೆ. ಇನ್ನು ಸಾಮಾನ್ಯ ಇಂಗ್ಲಿಷ್, ಸೊ ಜನರಲ್ ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ 25 ಅಂಕಗಳಿಗೆ, ಇನ್ನು ಸಾಮಾನ್ಯ ಜ್ಞಾನ ಪ್ರಚಲಿತ ವಿದ್ಯಮಾನಗಳಿಗೆ ಸಂಬಂಧಪಟ್ಟಂತೆ 25 ಅಂಕಗಳಿಗೆ ಹಾಗೂ ಶೈಕ್ಷಣಿಕ ಮನೋವಿಜ್ಞಾನ ಹಾಗೂ ಮಗುವಿನ ಬೆಳವಣಿಗೆ ಮತ್ತು ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ 50 ಅಂಕಗಳಿಗೆ ಸಂಬಂಧಪಟ್ಟಂತೆ ಬರಿಬೇಕಾಗುತ್ತೆ. ಇನ್ನು ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣಕ್ಕೆ 15 ಅಂಕಗಳು, ಇನ್ನು ಗಣಕಯಂತ್ರದ ಸಾಕ್ಷರತೆ 10 ಅಂಕಗಳು. ಸೊ ಒಟ್ಟು 150 ಪ್ರಶ್ನೆಗಳು ಹಾಗೂ 150 ಅಂಕಗಳಿಗೆ ಸಂಬಂಧಪಟ್ಟಂತೆ ಪೇಪರ್ 1 ಅನ್ನ ಎಲ್ಲಾ ವಿಭಾಗದ ಶಿಕ್ಷಕರು ಈ ಒಂದು ಪತ್ರಿಕೆಯನ್ನ ಅಟೆಂಡ್ ಮಾಡಬೇಕಾಗುತ್ತೆ. ಸೊ ಪೇಪರ್ 1 ಬಹು ಆಯ್ಕೆ ಮಾದರಿ ಪ್ರಶ್ನೆಗಳು ಅಂದ್ರೆ MCQ ಕ್ವಶನ್ಸ್ಗಳನ್ನ ಒಳಗೊಂಡಿರುತ್ತದೆ. ವಿಷಯಗಳು ಯಾವುವು ಅಂದ್ರೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್, ಸಾಮಾನ್ಯ ಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ, ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣ ಹಾಗೂ ಕಂಪ್ಯೂಟರ್. ಸೊ ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಒಟ್ಟು 150 ಅಂಕಗಳಿಗೆ ಸಂಬಂಧಪಟ್ಟಂತೆ ಈ ಪೇಪರ್ 1 ಅನ್ನ ಅಟೆಂಡ್ ಮಾಡಬೇಕಾಗುತ್ತೆ. ಈಗ ಸಿಲೆಬಸ್ ಅನ್ನ ನೋಡ್ತಾ ಹೋಗೋಣ. ಸೊ ಈ ಒಂದು ಸಿಲೆಬಸ್ ಗೌರ್ಮೆಂಟ್ ಅವರೇ ಈ ಒಂದು ಸಿಲೆಬಸ್ ಅನ್ನ ಬಿಟ್ಟಿರುವುದರಿಂದ ನೀವಿಲ್ಲಿ ನೋಡ್ಬೋದು, 6ರಿಂದ 8ನೇ ತರಗತಿಯ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಿಲೆಬಸ್ ಇದು. ಸೊ GPSTR ಗೆ ಸಂಬಂಧಪಟ್ಟಂತೆ ಸಿಲೆಬಸ್ಸು. ಸೊ ಈ ಸಿಲೆಬಸ್ನಲ್ಲಿ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಸಿಲೆಬಸ್ ನೋಡೋದಾದ್ರೆ ಮೊದಲಿಗೆ ಕನ್ನಡ ವರ್ಣಮಾಲೆ. ಸೊ ಕನ್ನಡ ವರ್ಣಮಾಲೆಯನ್ನ ಸಂಪೂರ್ಣವಾಗಿ ಓದ್ಕೋಬೇಕಾಗತ್ತೆ. ಇನ್ನು ಗುಣಿತಾಕ್ಷರಗಳು ಮತ್ತು ಸಂಯುಕ್ತಾಕ್ಷರಗಳು, ನಾಮಪದ ಮತ್ತು ಅದರ ಬಗೆಗಳು, ಇನ್ನು ಕ್ರಿಯಾಪದ, ಅಕರ್ಮಕ ಹಾಗೂ ಸಕರ್ಮಕ, ಇನ್ನು ಕಾಲಗಳು, ಅಖ್ಯಾತ ಪ್ರತ್ಯಯ ಹಾಗೂ ಕಾಲ ಪಲ್ಲಟ, ಲಿಂಗ ಮತ್ತು ವಚನ ಆಗಿರ್ಬೋದು, ಹಾಗೂ ವಿಭಕ್ತಿ ಪ್ರತ್ಯಯ ಆಗಿರ್ಬೋದು, ಸಂಧಿಗಳು ಆಗಿರ್ಬೋದು, ಸಮಾಸಗಳಾಗಿರ್ಬೋದು, ಕೃದಂತ ಮತ್ತು ತದ್ದಿತಾಂತಗಳಾಗಿರ್ಬೋದು, ದುರುಕ್ತಿ, ಜೋಡು ನುಡಿ, ಪಡೆನುಡಿ ಮತ್ತು ನುಡಿಗಟ್ಟುಗಳಾಗಿರ್ಬೋದು. ಇನ್ನು ಅವ್ಯಯ ಅದರ ಪ್ರಕಾರಗಳು, ವಾಕ್ಯ ಮತ್ತು ವಾಕ್ಯದ ವಿಧಗಳು, ಲೇಖನ ಚಿಹ್ನೆಗಳು ಹಾಗೂ ಪದಗಳ ಅರ್ಥ, ಸಮಾನಾರ್ಥಕಗಳು, ನಾನಾರ್ಥಕಗಳು, ವಿರುದ್ಧಾರ್ಥಕಗಳು ಹಾಗೂ ಪದಗಳ ಶುದ್ಧ ರೂಪ, ತತ್ಸಮ ತದ್ಭವಗಳು, ಅನ್ಯದೇಶಿ ಪದಗಳು, ಗ್ರಾಮ್ಯ ಮತ್ತು ಗ್ರಾಂಥಿಕ ರೂಪಗಳು, ಗಾದೆಗಳು, ಛಂದಸ್ಸು ಮತ್ತು ಅಲಂಕಾರಗಳು, ಹಳಗನ್ನಡ ಕವಿ ಕಾಲ, ಸ್ಥಳ, ಆಶ್ರಯ, ಬಿರುದು, ಕಾವ್ಯ ಹಾಗೂ ಹೊಸಗನ್ನಡ ಸಾಹಿತ್ಯ ಚರಿತ್ರೆ. ಸೊ ಈ ರೀತಿ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಸಿಲೆಬಸ್ ಆಯ್ತು. ಈ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಬೆಸ್ಟ್ ಬುಕ್ಸ್ ಹೇಳೋದಾದ್ರೆ, ಸೊ ಮೊದಲನೇದಾಗಿ ಅರಳಗುಪ್ಪಿ ಸರ್ ಬುಕ್ಸು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಸೊ ಯಾರೆಲ್ಲ ಈ ಕಾಂಪಿಟೇಷನ್ ಪೀರಿಯಡ್ ಅಲ್ಲಿ ಓದ್ತಾ ಇದ್ದೀರೋ, ಸೊ ಖಂಡಿತ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಅರಳಗುಪ್ಪಿ ಸರ್ ಬುಕ್ಸ್ ಅನ್ನ ನೀವು ರೆಫರ್ ಮಾಡ್ಬೋದು. ಅದರ ಜೊತೆಗೆ KM Suresh sir book, so ಅದು ಕೂಡ ತುಂಬಾ ಚೆನ್ನಾಗಿದೆ. ಎರಡು ಆಯ್ಕೆಗಳು ತುಂಬಾ ಚೆನ್ನಾಗಿವೆ, ಒಂದು ಅರಳಗುಪ್ಪಿ ಅಥವಾ KM Suresh. ಇವೆರಡು ಬುಕ್ಸ್ಗಳಲ್ಲಿ ನೀವು ಯಾವ್ದಾದ್ರೂ ಬುಕ್ಸ್ ಅನ್ನ ನೀವು ರೆಫರ್ ಮಾಡ್ಬೋದು. ಎರಡೂ ಬುಕ್ ಚೆನ್ನಾಗಿದೆ. ಸೊ ನಿಮಗೆ ಯಾವ ಬುಕ್ ತಗೋಬೇಕನ್ಸುತ್ತೋ ಆ ಬುಕ್ ಅನ್ನ ತಗೊಂಡು ಈ ಕನ್ನಡಕ್ಕೆ ಸಂಬಂಧಪಟ್ಟಂತೆ ನೀವು ಓದ್ಕೋಬಹುದು. ಇನ್ನು ಎರಡನೇದಾಗಿ ಜನರಲ್ ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ಸಿಲೆಬಸ್ ನೋಡೋದಾದ್ರೆ, ಸೊ ಜನರಲ್ ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ syllabus parts of speech, tense ಆಗಿರ್ಬೋದು, ವರ್ಬ್ಸ್ ಆಗಿರ್ಬೋದು, ಆರ್ಟಿಕಲ್ಸ್ ಆಗಿರ್ಬೋದು, ಆಕ್ಟಿವ್ ವಾಯ್ಸ್ ಅಂಡ್ ಪ್ಯಾಸಿವ್ ವಾಯ್ಸ್ ಆಗಿರ್ಬೋದು, ಕ್ವಶನ್ ಟ್ಯಾಗ್ಸ್ ಆಗಿರ್ಬೋದು, ಆಮೇಲೆ ಫ್ರೇಮಿಂಗ್ ಕ್ವಶನ್ಸ್ ಆಗಿರ್ಬೋದು, ನೆಕ್ಸ್ಟ್ ಲ್ಯಾಂಗ್ವೇಜ್ ಫಂಕ್ಷನ್ಸ್ ಆಗಿರ್ಬೋದು, ವೊಕ್ಯಾಬ್ಯುಲರಿ ಆಗಿರ್ಬೋದು. ಗ್ರಾಮರ್ಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ನೀವು ನಾಲೆಜ್ ಪಡ್ಕೋಬೇಕು ಅಂದ್ರೆ ಖಂಡಿತವಾಗಿ 5ನೇ ತರಗತಿಯಿಂದ 10ನೇ ತರಗತಿಯ NCERT ಹಾಗೂ DSERT books ಗಳನ್ನ ರೆಫರ್ ಮಾಡಿ ಫ್ರೆಂಡ್ಸ್. ಸೊ ಈ ಒಂದು NCERT ಹಾಗೂ DSERT books ಗಳನ್ನ ನೀವು ರೆಫರ್ ಮಾಡೋದ್ರಿಂದ 90% ವೊಕ್ಯಾಬ್ಯುಲರಿ ಹಾಗೂ ಗ್ರಾಮರ್ಗೆ ಸಂಬಂಧಪಟ್ಟಂತೆ ಆಲ್ರೆಡಿ ನಿಮಗೆ ಅಲ್ಲೊಂದು ಮಾಹಿತಿ ಸಿಕ್ಕಂಗಾಗುತ್ತೆ. ಸೊ ಇದನ್ನ ಹೊರತುಪಡಿಸಿ ನೀವು ಒಳ್ಳೆ ಗ್ರಾಮರ್ ಬುಕ್ ಅನ್ನ ರೆಫರ್ ಮಾಡಬೇಕು ಅಂದ್ರೆ ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ಶ್ರೀಮತಿ MS Biradar madam ಅವರ ಪುಸ್ತಕ ಕೂಡ ತುಂಬಾ ಚೆನ್ನಾಗಿದೆ ಗ್ರಾಮರ್ಗೆ ಸಂಬಂಧಪಟ್ಟಂತ. ಸೊ ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ಅದೊಂದು ಪುಸ್ತಕಗಳನ್ನ ನೀವು ರೆಫರ್ ಮಾಡಬಹುದು. ಅದರ ಜೊತೆಗೆ NSERT ಹಾಗೂ DSERT ಪುಸ್ತಕಗಳನ್ನ 5th ಇಂದ 10th ವರೆಗೂ ನೀವು ಓದಿ ಸಾಕು. ಅಷ್ಟು ಮಾಡಿದ್ರೆ 100% ನಿಮ್ಮ ಸಿಲೆಬಸ್ ಕವರ್ ಆಗುತ್ತೆ. ಇನ್ನು ಜನರಲ್ ನಾಲೆಜ್ಗೆ ಸಂಬಂಧಪಟ್ಟಂತೆ ಸಿಲೆಬಸ್ ನೋಡೋದಾದ್ರೆ ಬುಕ್ಸ್ ಆಗಿರ್ಬೋದು, ಆಥರ್ಸ್ ಆಗಿರ್ಬೋದು, ಬೇಸಿಕ್ ಸೈನ್ಸ್ ಆಗಿರ್ಬೋದು, ಹೆಲ್ತ್ ಅಂಡ್ ಹೈಜೀನ್ ಆಗಿರ್ಬೋದು, ಅದರ ಜೊತೆಗೆ ಸ್ಪೋರ್ಟ್ಸ್ ಆಗಿರ್ಬೋದು, ಜಿಯೋಗ್ರಾಫಿಕಲ್ ಟರ್ಮ್ಸ್ ಆಗಿರ್ಬೋದು, ಅವಾರ್ಡ್ಸ್ ಆಗಿರ್ಬೋದು, ಕರೆಂಟ್ ಇಂಟರ್ನ್ಯಾಷನಲ್ ಅಫೇರ್ಸ್ ಆಗಿರ್ಬೋದು, ಕರೆಂಟ್ ನ್ಯಾಷನಲ್ ಅಫೇರ್ಸ್ ಆಗಿರ್ಬೋದು, ಮೂವೀಸ್ ಆಗಿರ್ಬೋದು, currency and capitals of the country ಆಗಿರ್ಬೋದು, ಆಮೇಲೆ ಇಂಪಾರ್ಟೆಂಟ್ ಡೇಸ್ ಆಗಿರ್ಬೋದು, ಸೊ ಫೆಸ್ಟಿವಲ್ಸ್ ಆಗಿರ್ಬೋದು, ಆಮೇಲೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು. ಸೊ ಈ ಎಲ್ಲ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯ ಜ್ಞಾನದಲ್ಲಿ ಕರೆಂಟ್ ಅಫೇರ್ಸ್ನು ಆಗಿರ್ಬೋದು ಅಥವಾ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿಗೂ ಕೂಡ ಆಗಿರ್ಬೋದು. ಒಳ್ಳೆ ಬುಕ್ ರೆಫರ್ ಮಾಡಬೇಕು ಅಂದ್ರೆ ನೀವು ಮೇನ್ ಆಗಿ ಜನರಲ್ ನಾಲೆಜ್ ಅನ್ನ ಕವರ್ ಮಾಡ್ಕೋಬೇಕು ಅಂದ್ರೆ ಸ್ಪರ್ಧಾ ವಿಜೇತ ಮ್ಯಾಗಝಿನ್ ಅನ್ನ ಓದ್ಬೇಕಾಗುತ್ತೆ. ಸೊ ಹೌದು ಫ್ರೆಂಡ್ಸ್, ಸ್ಪರ್ಧಾ ವಿಜೇತ ಮ್ಯಾಗಝಿನ್ ಅನ್ನ ಮಂತ್ಲಿ ನೀವು ಸ್ಟಡಿ ಮಾಡ್ತಾ ಹೋಗಿ, ಅದರ ಜೊತೆಗೆ ನ್ಯೂಸ್ ಪೇಪರ್ ಅನ್ನ ರೆಫರ್ ಮಾಡ್ತಾ ಹೋಗಿ. ಸೊ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂತೆ ಬೆಸ್ಟ್ ಅಂದ್ರೆ ನ್ಯೂಸ್ ಪೇಪರು, ಅದರ ಜೊತೆಗೆ ಸ್ಪರ್ಧಾ ವಿಜೇತ ಮ್ಯಾಗಝಿನ್ ಕೂಡ ನೀವು ರೆಫರ್ ಮಾಡ್ಬೋದು. ಅದರ ಜೊತೆಗೆ ನೀವು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಒಳ್ಳೆ ಬುಕ್ಸ್ ಅನ್ನ ಸರ್ಚ್ ಮಾಡ್ತಾ ಇದ್ರಿ ಅಂದ್ರೆ ಚಾಣಕ್ಯ ಕಣಜ ಅನ್ನುವಂತ ಬುಕ್ ತುಂಬಾ ಚೆನ್ನಾಗಿದೆ. ಅದರ ಜೊತೆಗೆ KM Suresh ಅವರದು ಸಾಮಾನ್ಯ ಜ್ಞಾನ ಪುಸ್ತಕ ಕೂಡ ತುಂಬಾ ಚೆನ್ನಾಗಿದೆ. ಸೊ ಸ್ಪರ್ಧಾ ವಿಜೇತ ಮ್ಯಾಗಝಿನ್ ಆಗಿರ್ಬೋದು, ನ್ಯೂಸ್ ಪೇಪರ್ ಆಗಿರ್ಬೋದು, ಇದು ಮಸ್ಟ್ ಅಂಡ್ should. ಅದರ ಜೊತೆಗೆ ನೀವು ಜನರಲ್ ನಾಲೆಜ್ಗೆ ಸಂಬಂಧಪಟ್ಟಂತೆ ಬುಕ್ಸ್ಗಳು ಸರ್ಚ್ ಮಾಡ್ತಾ ಇದ್ರೆ ಚಾಣಕ್ಯ ಕಣಜ KM Suresh sir ಅವ್ರದ್ದು ಬುಕ್ಸ್ ತುಂಬಾ ಚೆನ್ನಾಗಿದೆ. ಸೊ ಒಂದ್ಸಾರಿ ನೀವು ಆ ಬುಕ್ಸ್ ಗಳನ್ನ ಬೈ ಮಾಡಿ ಓದ್ತಾ ಹೋಗಿ ಫ್ರೆಂಡ್ಸ್. ಸೊ ಇದರ ಜೊತೆಗೆ ಮೆಂಟಲ್ ಅಬಿಲಿಟಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಕೂಡ ಬರ್ತಾ, ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಏನ್ 25 ಪ್ರಶ್ನೆಗಳಿರ್ತಾವೋ ಅದರಲ್ಲಿ ಮೆಂಟಲ್ ಅಬಿಲಿಟಿಗೆ ಸಂಬಂಧಪಟ್ಟಂತೆ 2ರಿಂದ 3 ಪ್ರಶ್ನೆಗಳು ಬರುವಂತಹ ಚಾನ್ಸಸ್ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಲೆಟರ್ ಕೋಡಿಂಗ್ ಆಗಿರ್ಬೋದು, ನಂಬರ್ ಕೋಡಿಂಗ್ ಆಗಿರ್ಬೋದು, ಮಿಕ್ಸ್ಡ್ ನಂಬರ್ ಕೋಡಿಂಗ್ ಆಗಿರ್ಬೋದು, ಬ್ಲಡ್ ರಿಲೇಷನ್ ಆಗಿರ್ಬೋದು, ಡೈಸ್ ಮೇಲೆ ಆಗಿರ್ಬೋದು, ಪೇಪರ್ ಫೋಲ್ಡಿಂಗ್ ಮೇಲೆ ಆಗಿರ್ಬೋದು, ಪೇಪರ್ ಕಟ್ಟಿಂಗ್ ಮೇಲೆ ಆಗಿರ್ಬೋದು, ಕ್ಯಾಲೆಂಡರ್ ಮೇಲೆ ಆಗಿರ್ಬೋದು, ಏಜ್ ಮೇಲೆ ಆಗಿರ್ಬೋದು. ಈ ರೀತಿ ಮೆಂಟಲ್ ಅಬಿಲಿಟಿಗೆ ಸಂಬಂಧಪಟ್ಟಂತೆ ಅಲ್ಲಿಯೂ ಕೂಡ 2ರಿಂದ 3 ಮಾರ್ಕ್ಸ್ ಬರೋದ್ರಿಂದ ಮೆಂಟಲ್ ಅಬಿಲಿಟಿಗೆ ಸಂಬಂಧಪಟ್ಟಂತೆ ಆದಷ್ಟು ಸ್ಟಡಿ ಮಾಡ್ತಾ ಇರಿ. ಇನ್ನು ನೆಕ್ಸ್ಟ್ ಬರುವಂತಹ ಪಾಠ ಶೈಕ್ಷಣಿಕ ಮನೋವಿಜ್ಞಾನ, ಮಗುವಿನ ಅಭಿವೃದ್ಧಿ ಮತ್ತು ಬೋಧನಾಶಾಸ್ತ್ರ. ಸೈಕಾಲಜಿಗೆ ಸಂಬಂಧಪಟ್ಟಂತೆ ಸಿಲೆಬಸ್ ನೋಡೋದಾದ್ರೆ ಶೈಕ್ಷಣಿಕ ಮನೋವಿಜ್ಞಾನ, ವಿಕಾಸ ಮತ್ತು ಬೋಧನಾಶಾಸ್ತ್ರ, ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ, ಸ್ವರೂಪ ಮತ್ತು ಅಗತ್ಯ, ವಿಧಾನಗಳಾಗಿರ್ಬೋದು, ವೀಕ್ಷಣೆ, ವ್ಯಕ್ತಿ ಅಧ್ಯಯನ, ಪ್ರಾಯೋಗಿಕ ಆತ್ಮಾವಲೋಕನ, ಹಂತಗಳು ಮತ್ತು ಅದರ ಪರಿಣಾಮಗಳು, ಅದರ ಜೊತೆಗೆ ಬೆಳವಣಿಗೆ ಮತ್ತು ವಿಕಾಸ, ಬೆಳವಣಿಗೆಯ ಹಂತಗಳು, ಶೈಶಾವಸ್ಥೆಯಿಂದ ಹದಿಹರೆಯದವರ ಬೆಳವಣಿಗೆ ಪ್ರಯತ್ನಗಳ ಹಂತಗಳು, ಇನ್ನು ಬಾಲ್ಯಾವಸ್ಥೆ, ಮಗುವಿನ ಬೆಳವಣಿಗೆ, ಹದಿಹರೆಯದವರ ಅರ್ಥ ಮತ್ತು ಲಕ್ಷಣಗಳು, ಭೌತಿಕ, ಮಾನಸಿಕ, ಸಾಮಾಜಿಕ ಮತ್ತು ನೈತಿಕ ಬೆಳವಣಿಗೆ ವಿನ್ಯಾಸಗಳು, ಕಲಿಕೆಯ ಅರ್ಥ, ಕಲಿಕಾ ಲಕ್ಷಣಗಳು ಹಾಗೂ ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು, ಕಲಿಕಾ ಸಿದ್ಧಾಂತಗಳು, ಕಲಿಕಾ ವಲಯಗಳು, ಕಲಿಕೆಯಲ್ಲಿ ಅನ್ವೇಷಣೆ, ರಚನಾತ್ಮಕತೆ, ಬೌದ್ಧಿಕ ಮನೋವಿಜ್ಞಾನ, ವಿಶೇಷ ಗಮನ ನೀಡಬೇಕಾದಂತಹ ಮಕ್ಕಳು, ವೈಯಕ್ತಿಕ ವ್ಯತ್ಯಾಸಗಳು, ವ್ಯಕ್ತಿತ್ವ, ಮೌಲ್ಯಮಾಪನ, ಸಾಧನಾ ಪರೀಕ್ಷೆಗಳು, ವಸ್ತುನಿಷ್ಠ ಪರೀಕ್ಷೆಗಳು, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ, ಮೌಲ್ಯಮಾಪನದ ವಿಧಗಳು, ಮೌಲ್ಯಮಾಪನದ ಸಾಧನಗಳು, ಸಂಖ್ಯಾಶಾಸ್ತ್ರ, ಮೌಲ್ಯೀಕರಿಸುವಲ್ಲಿನ ನವೀನ ತಂತ್ರಗಳು, ಪರಿಣಾಮಕಾರಿ ಬೋಧನೆ, ಬೋಧನಾ ಕೌಶಲ, ಪ್ರಾಯೋಗಿಕ ಕಲಿಕೆ, ಸಹಕಾರ ಕಲಿಕೆ. ಸೊ ಈ ರೀತಿ ಸೈಕಾಲಜಿಗೆ ಸಂಬಂಧಪಟ್ಟಂತೆ ಇದೊಂದು ಸಿಲೆಬಸ್ಸು. ಸೊ ಈ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ನೀವು ಸ್ಟಡಿ ಮಾಡ್ತಾ ಹೋಗಿ ಫ್ರೆಂಡ್ಸ್. ಸೊ ಸೈಕಾಲಜಿಗೆ ಸಂಬಂಧಪಟ್ಟಂತೆ ಬೆಸ್ಟ್ ಬುಕ್ಸ್ ಯಾವುದು ಅಂದ್ರೆ KM Suresh sir ಅವ್ರದ್ದು ಬುಕ್ಸ್ ತುಂಬಾ ಚೆನ್ನಾಗಿದೆ. ಬೇಕಾದ್ರೆ ನೀವು ಆ ಬುಕ್ಸ್ ಅನ್ನ ಒಂದ್ಸಾರಿ ನೋಡಿ, ನಿಮಗೆ ಇಷ್ಟವಾದ್ರೆ ಬೈ ಮಾಡಿ ಫ್ರೆಂಡ್ಸ್. ಸೊ ಸೈಕಾಲಜಿಗೆ ಸಂಬಂಧಪಟ್ಟಂತೆ ನೀವು ಬುಕ್ಸ್ಗಳು ಒಳ್ಳೆ ಬುಕ್ಸ್ ಅನ್ನ ಸರ್ಚ್ ಮಾಡ್ತಾ ಇದ್ರೆ KM Suresh sir ಅವ್ರದ್ದು ಸೈಕಾಲಜಿ ಬುಕ್ಸ್ ತುಂಬಾ ಚೆನ್ನಾಗಿದೆ. ಅದರ ಜೊತೆಗೆ ವಾಮದೇವಪ್ಪ ಸರ್ ಅವ್ರ ಬುಕ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಈ ಎರಡು ಪುಸ್ತಕದಲ್ಲಿ ನಿಮಗೆ ಯಾವ ಬುಕ್ ಇಷ್ಟ ಆಗುತ್ತೆ ಸೊ ಅದನ್ನ ಬೈ ಮಾಡಿ ಓದ್ತಾ ಹೋಗಿ. ಇವೆರಡೂ ಪುಸ್ತಕಗಳು ಸೈಕಾಲಜಿಗೆ ಸಂಬಂಧಪಟ್ಟಂತೆ ಬೆಸ್ಟ್ ಪುಸ್ತಕ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ. ಈ ಒಂದು ವಿಭಾಗಕ್ಕೆ ಸಂಬಂಧಪಟ್ಟಂತೆ ಸಿಲೆಬಸ್ ನೋಡ್ತಾ ಹೋದ್ರೆ ಆರೋಗ್ಯ ಮತ್ತು ರೋಗ, ಸಾಂಕ್ರಾಮಿಕವಲ್ಲದ ರೋಗಗಳು, ಆರೋಗ್ಯಕರ ಜೀವನಕ್ಕೆ ಆಹಾರ, ಸಂತಾನೋತ್ಪತ್ತಿ ಆರೋಗ್ಯ, ಆತ್ಮವಿಶ್ವಾಸದಿಂದ ಬೆಳವಣಿಗೆ, ಸಾಮಾಜಿಕ ಆರೋಗ್ಯ, ಪ್ರಥಮ ಚಿಕಿತ್ಸೆ ಮತ್ತು ಸುರಕ್ಷತೆ, ದೈಹಿಕ ವ್ಯಾಯಾಮ. ಸೊ ಈ ಎಲ್ಲವೂ ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ ವಿಭಾಗದಲ್ಲಿ ಬರುವಂತಹ ಸಿಲೆಬಸ್ಸು. ಸೊ ಈ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ಬುಕ್ಸ್ಗಳನ್ನ ಓದಿ, ತುಂಬಾ ಚೆನ್ನಾಗಿರೋ ಬುಕ್ಸ್ಗಳು ಮಾರ್ಕೆಟ್ನಲ್ಲಿ ಅವೈಲೇಬಲ್ ಇದೆ. ಸೊ ಆರೋಗ್ಯ ಶಿಕ್ಷಣ ಹಾಗೂ ಮೌಲ್ಯ ಶಿಕ್ಷಣಕ್ಕೆ ಬೆಸ್ಟ್ ಬುಕ್ಸ್ಗಳಂದ್ರೆ ಈ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಫ್ರೆಂಡ್ಸ್. ಈ ಎರಡು ಪುಸ್ತಕಗಳು ತುಂಬಾ ಚೆನ್ನಾಗಿವೆ. ಈ ಸ್ಕ್ರೀನ್ ಮೇಲೆ ಶೋ ಆಗ್ತಿರುವಂತಹ ಪುಸ್ತಕಗಳು ತುಂಬಾ ಚೆನ್ನಾಗಿವೆ. ಸೊ ಈ ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಈ ಬುಕ್ಸ್ ಗಳನ್ನ ನೀವು ರೆಫರ್ ಮಾಡಬಹುದು, ಚೆನ್ನಾಗಿದಾವೆ ಬುಕ್ಸ್. ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಸಿಲೆಬಸ್ ನೋಡ್ತಾ ಹೋದ್ರೆ ಒಳ್ಳೆಯತನದ ಸಿದ್ಧಾಂತಗಳು, ಮಾನವ ನಡವಳಿಕೆ, ನಡವಳಿಕೆಯ ಸಿದ್ಧಾಂತಗಳು, ಸಾಮಾನ್ಯ ಉತ್ತಮ ಸಿದ್ಧಾಂತ, ಮಾನವ ನಡವಳಿಕೆಯ ಕಾರಣಗಳು ಮತ್ತು ಭಾವನೆಗಳು, ಸ್ವಚ್ಛಾರಿತ್ಯ ಮತ್ತು ವ್ಯಕ್ತಿತ್ವ. ಇನ್ನು ಗಣಕಯಂತ್ರ ಅಂದ್ರೆ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಸಿಲೆಬಸ್ ನೋಡ್ತಾ ಹೋದ್ರೆ
ಗಣಕಯಂತ್ರದ ಗುಣಲಕ್ಷಣಗಳು, ಗಣಕಯಂತ್ರ ಇತಿಹಾಸ, ಗಣಕಯಂತ್ರ ಪೀಳಿಗೆಗಳು, ಗಣಕಯಂತ್ರದ ವಿಧಗಳು ಹಾಗೂ ಗಣಕಯಂತ್ರದಲ್ಲಿ ಬರುವಂತಹ ತಲೆಮಾರುಗಳು, ಗಣಕಯಂತ್ರದಲ್ಲಿ ಬರುವಂತಹ ಯಂತ್ರಾಂಶ ಮತ್ತು ತಂತ್ರಾಂಶ ಅಂದರೆ ಹಾರ್ಡ್ವೇರ್ ಮತ್ತು ಸಾಫ್ಟ್, ಅದರ ಜೊತೆಗೆ ಪ್ರಾಥಮಿಕ ಸ್ಮರಣೆಗಳಾದಂತಹ ರ್ಯಾಮ್ ಮತ್ತು ರೋಮ್ ಹಾಗೂ CPU, cache memory, ಅಂತರ್ಜಾಲ ಇಂಟರ್ನೆಟ್, MS ಆಫೀಸ್ನಲ್ಲಿ ಬರುವಂತಹ MS word, Excel ಹಾಗೂ ಪವರ್ ಪಾಯಿಂಟ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು, ನುಡಿ ಸಾಫ್ಟ್ವೇರ್ ಆಗಿರ್ಬೋದು ಹಾಗೂ ಇನ್ನಿತರ ಜಾಲಗಳ ಕುರಿತು ಬರುವಂತಹ ಪ್ರಶ್ನೆಗಳು.
ಈ ಒಂದು ಸಿಲೆಬಸ್ ಅನ್ನ ಒಳಗೊಂಡಿರುತ್ತದೆ. ಸೊ ಈ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ಬೆಸ್ಟ್ ಬುಕ್ಸ್ ಯಾವುದು ಅಂದ್ರೆ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಗುರುರಾಜ್ ಬುಲ್ಬುಲೆ ಅನ್ನುವಂತಹ ಸರ್ ಬುಕ್ಸ್ ತುಂಬಾ ಚೆನ್ನಾಗಿದೆ.
So Chanakya career academy ವತಿಯಿಂದ ಗುರುರಾಜ್ ಬುಲ್ಬುಲೆ ಸರ್ ಅವರ ಪುಸ್ತಕ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಬೆಸ್ಟ್ ಪುಸ್ತಕ ಅಂತಾನೆ ಹೇಳ್ಬೋದು. ಸೊ ನೀವು ಕೂಡ ಆ ಪುಸ್ತಕವನ್ನ ಒಂದ್ಸಾರಿ ಬೈ ಮಾಡಿ ಓದಿ. ಸೊ ಇದರ ಜೊತೆಗೆ ಇದೇ ಪುಸ್ತಕಗಳು ಬೈ ಮಾಡಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ನಿಮ್ ಹತ್ರ ಯಾವೆಲ್ಲ ಪುಸ್ತಕಗಳಿದೆ ಅಂದ್ರೆ ಕನ್ನಡಕ್ಕೆ ಯಾವ ಪುಸ್ತಕ, ಇಂಗ್ಲಿಷ್ಗೆ ಯಾವ ಪುಸ್ತಕ, ಸಾಮಾನ್ಯ ಜ್ಞಾನಕ್ಕೆ ಯಾವ ಪುಸ್ತಕ, ಈ ರೀತಿ ಎಲ್ಲಾ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಒಳ್ಳೆ ಬುಕ್ಸ್ಗಳು ನಿಮ್ ಹತ್ರ ಇದ್ರೆ ಅವನ್ನೇ ಕೂಡ ನೀವು ಓದ್ಕೋಬಹುದು. ಸೊ ಈ ರೀತಿ GPSTR ಪರೀಕ್ಷೆಗೆ ಸಂಬಂಧಪಟ್ಟಂತೆ ಸಂಪೂರ್ಣ ಸಿಲೆಬಸ್ ಅನ್ನ ಹೇಳ್ತಾ ಹೋಗಿದ್ದೀನಿ. ಇದು ಪೇಪರ್ 1ಗೆ ಸಂಬಂಧಪಟ್ಟಂತೆ ಸಿಲೆಬಸ್. ಸೊ ಈ ಪೇಪರ್ 1 ಎಲ್ಲಾ ವಿಭಾಗದ ಶಿಕ್ಷಕರು ಕೂಡ ಅಟೆಂಡ್ ಮಾಡಬೇಕಾಗುತ್ತೆ. ಹಾಗಾಗಿ ಈ ಒಂದು ಪರೀಕ್ಷೆ ತುಂಬಾ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಈ ಪೇಪರ್ 1ಗೆ ಸಂಬಂಧಪಟ್ಟಂತೆ ಸಂಪೂರ್ಣ ಸಿಲೆಬಸ್ಸು, ಅದರ ಜೊತೆಗೆ ಒಳ್ಳೆ ಆಥರ್ ಬುಕ್ಸ್ಗಳನ್ನು ಕೂಡ ಈ ಒಂದು ತರಗತಿಯಲ್ಲಿ ರೆಫರ್ ಮಾಡ್ತಾ ಬಂದಿದ್ದೀನಿ. ಸೊ ಈ ತರಗತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ಈ ತರಗತಿ ನಿಮಗೆ ಇಷ್ಟವಾದ್ರೆ ನಿಮ್ಮ ಫ್ರೆಂಡ್ ಸರ್ಕಲ್ ನಲ್ಲಿ ಆದಷ್ಟು ಈ ವಿಡಿಯೋನ ಶೇರ್ ಮಾಡ್ತಾ ಹೋಗಿ. ಸೊ ಈ ತರಗತಿ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಮುಂದಿನ ತರಗತಿಯಲ್ಲಿ ಆಯಾ ವಿಭಾಗದ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾಡೆಲ್ ಕ್ವಶನ್ಸ್ ಪೇಪರ್ಗಳನ್ನ ಸಾಲ್ವ್ ಮಾಡ್ತಾ ಹೋಗ್ತೀನಿ. ಖಂಡಿತ GPSTR ಹಾಗೂ HSTR ಹಾಗೂ TETಗೆ ಸಂಬಂಧಪಟ್ಟಂತೆ ಈ ನಿಮ್ಮ ಚಾನೆಲ್ ಅನ್ನ ನೋಡ್ತಾ ಹೋಗಿ. ಖಂಡಿತ ನಿಮಗೆ ನಿರಾಸೆ ಉಂಟು ಮಾಡದೆ ಒಳ್ಳೆ ಒಳ್ಳೆ ಪ್ರಶ್ನೆಗಳನ್ನ ತೆಗೆದುಕೊಂಡು ಬಂದು ಸಾಲ್ವ್ ಮಾಡ್ತಾ ಹೋಗ್ತೀನಿ. ಸೊ ನಿರಂತರವಾಗಿ ಈ ನಿಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ಈ ತರಗತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಆದಷ್ಟು ಬೇಗ ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿಯವರೆಗೂ keep watching our YouTube channel ಅಂತ ಹೇಳ್ತಾ take care, bye bye friends.